ಸಾಕ್ಷಿಪೂರ್ವಕವಾಗಿ ನೀವು ಏನೇ ಅನ್ಕೊಂಡ್ರು ಅದು ಈಡೇರ್ತಕ್ಕಂಥ ಒಂದು ಇವತ್ತಿನ ಕಲಿಯುಗದಲ್ಲೂ ಸಹ ಇಂಥ ಸೈನ್ಸಿಸ್ಟು ಮುಂದುವರೆದಂಥ ಟೈಮಲ್ಲಿ ನೀವು ಯಾರೇ ಆಗಿರಲಿ ಬಂದು ಪರೀಕ್ಷೆ ಮಾಡಿ.
ಹೌದೌದು.
ಇದೇ ಲಕ್ಷ್ಮೀ ನರಸಿಂಹ ಬೆಟ್ಟದ ಮೆಟ್ಲಿನ ಮೇಲೆ ಒಂದು ರಾತ್ರಿ ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆಯಲ್ಲಿ ಒಬ್ಬನೇ, ಅಂದರೆ ಅವಾಗ ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕು ಸಾಲಿನಲ್ಲಿ ನೊಂದುಕೊಂಡು ಬೇಜಾರು ಕಣ್ಣೀರಾಗ್ತಾ ಇರುವಂಥ ಸಂದರ್ಭದಲ್ಲಿ ನನಗೊಂದು ಪ್ರೇರಣೆ ಆಗುತ್ತೆ.
ನಮ್ಮ ಹುಡುಗರು ಬೇಕಾದ ತಂದು ಕೊಡೋರು, ತಿನ್ನಕ್ಕೆ ಆಗಬೇಕಲ್ಲ ನನ್ನ ಕೈನೊಳಗೆ ಆಗಲ್ಲ. ಅದಕ್ಕೋಸ್ಕರ ಒಂದಿನ ನನಗೆ ಕನಸಿನಾಗ ಬಂತು.
ದೇವರು ಇದ್ರಲ್ಲಿ ನಂಬಿಕೆ ಮೇಲೇ ನಾನು ಪ್ರತಿಯೊಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಯಾವತ್ತೂ ಹಿನ್ನಡೆ ಅನ್ನೋದು ಆಗಿಲ್ಲೇ ಇಲ್ಲ.
ನಮ್ಮ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಬನ್ನೇರುಘಟ್ಟದ ಚಂಪಕಧಾಮ ಸ್ವಾಮಿಯ ಕುರಿತು ಇದುವರೆಗೂ ಯಾರೂ ಪೂರ್ಣ ಪರಿಚಯ ಮಾಡಿಸಿಲ್ಲ. ನಮ್ಮ ಚಾನೆಲ್ನಲ್ಲಿ ಮೊಟ್ಟ ಮೊದಲನೆಯ ಬಾರಿಗೆ ಹಲವು ಹಿರಿಯರ ಸಲಹೆಗಳನ್ನ ಪಡೆದು, ದೇವಸ್ಥಾನದ ಹಿರಿಯರಿಂದ ಸಲಹೆಗಳನ್ನ ಪಡೆದು ಈ ಕಾರ್ಯಕ್ರಮವನ್ನ ನಿಮಗೆ ಪ್ರಸ್ತುತವನ್ನು ಪಡಿಸ್ತಾ ಇದ್ದೇವೆ. ಈ ಒಂದು ಕ್ಷೇತ್ರ ಪೌರಾಣಿಕ ಇತಿಹಾಸವನ್ನು ಹೊಂದಿದೆ. ಅಷ್ಟೇ ಅಲ್ಲ, ಇಲ್ಲಿ ಇರ್ತಕ್ಕಂಥ ವಿಗ್ರಹಗಳು ದ್ವಾಪರ ಯುಗದ, ತ್ರೇತಾಯುಗದ ವಿಗ್ರಹಗಳಿಂದ ಕೂಡಿದ್ದಾಗಿದೆ. ಇಲ್ಲಿ ಕಷ್ಟದಿಂದ ಬರುವವರು, ಸಮಸ್ಯೆಗಳನ್ನ ಇಟ್ಟುಕೊಂಡು ಬಂದವರು, ಹಣಕಾಸಿನ ಸಮಸ್ಯೆ ಆಗಿರಬಹುದು, ಕಂಕಣ ಭಾಗ್ಯ ಸಮಸ್ಯೆ ಆಗಿರಬಹುದು, ಸಂತಾನ ಭಾಗ್ಯದ ಒಂದು ಆಸೆಯನ್ನ ಇಟ್ಟುಕೊಂಡು ಇಲ್ಲಿ ಬಂದವರು, ಹಾಗೂ ಹಲವು ಜನರಿಗೆ ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೆ. ಅಂತ ಆಸೆಗಳನ್ನ ಇಟ್ಟುಕೊಂಡು ಇಲ್ಲಿ ಬಂದವರು ಈ ಸ್ವಾಮಿಯನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ನೆನೆದು ಈ ವಿಧಿವಿಧಾನವನ್ನು ಅನುಸರಿಸಿದರೆ ಅವರು ಖಂಡಿತ ಆ ಸ್ವಾಮಿಯು ಅವರಿಗೆ ಅನುಗ್ರಹಿಸುತ್ತಾರೆ. ಇಲ್ಲಿಗೆ ಬಂದು ಆ ಸ್ವಾಮಿಯನ್ನ ನಂಬಿದವರು ಖಂಡಿತವಾಗಿಯೂ ಎಷ್ಟೋ ಜನ ಕೋಟ್ಯಾಧಿಪತಿಗಳಾಗಿದ್ದಾರೆ.
ಕೊರೋನಾ ಬಂದಿತ್ತು. ಬಂದಾಗ ಇಲ್ಲಿಂದ ವ್ಯಾನ್ನಾಗ ಎತ್ಕೊಂಡೋಗಿ ನನಗೆ ಒಂದು ತಿಂಗಳು ಹಾಸ್ಪಿಟ್ಲಾಗ ಹಾಕಿದರು. ನನ್ನ ಜೀವಿತನೇ ಹೊರ್ಟೋಗಿತ್ತು ಬಿಡ್ರಿ. ಕೈ ಸಣ್ಣ ಒಂದು ಬೆಟ್ಕಾತ್ರ ಆಗಿ ಕೋಲೂರ್ಕೊಂಡು ಓಡಾಡ್ತಾಯಿದ್ದೆ. ಆಮೇಲೆ ಏನು ಮಾಡಿ ಡಿಸ್ಚಾರ್ಜ್ ಮಾಡಿದ್ರು. ಮನೆಗೆ ಬಂದ ಮೇಲೆ ನಮಗೆ ಸೇವೆ ಮಾಡಿದ್ರು ನಮ್ಮ ಮನೆಯೊಳಗೆ. ಮಾಡಾದಮೇಲೆ ನಾನು ಒಂದು ಅರ್ಧ ಇಡ್ಲಿ ಕೂಡ ತಿಂತಾ ಇರಲಿಲ್ಲ. ನಮ್ಮ ಹುಡುಗರು ಬೇಕಾದ ತಂದು ಕೊಡೋರು, ತಿನ್ನೋಕೆ ಆಗಬೇಕಲ್ಲ ನನ್ನ ಕೈನೊಳಗೆ ಆಗಲ್ಲ. ಅದಕ್ಕೋಸ್ಕರ ಒಂದಿನ ನನಗೆ ಕನಸಿನಾಗ ಬಂತು.
ಎಂಬತ್ತೈದು ವರ್ಷದ ಕೊರೋನಾ ಬಂದ ವ್ಯಕ್ತಿಗೆ ಕನಸಿನಲ್ಲಿ ಬಂದಿದ್ದಾದ್ರೂ ಯಾರು? ಆ ಕಾಯಿಲೆ ವಿಸ್ಮಯಕಾರಿ ರೀತಿಯಲ್ಲಿ ಹೇಗೆ ಗುಣವಾಯಿತು? ವಿಚಿತ್ರ ಚರ್ಮ ವ್ಯಾಧಿಯಿಂದ ನರಳುತ್ತಾ ಇರೋರು ಇಲ್ಲಿಗೆ ಬಂದು ವಿಸ್ಮಯಕಾರಿ ರೀತಿಯಲ್ಲಿ ಗುಣವಾಗಿದ್ದಾರೆ. ಇಂಥ ಲೌಕಿಕ ಭಯಗಳನ್ನ ಇಟ್ಟುಕೊಂಡು ಇಲ್ಲಿ ಬಂದವರಿಗೆ ಆ ಸ್ವಾಮಿಯು ಎಂದೂ ನಿರಾಶೆಯನ್ನು ಮಾಡಿಲ್ಲ.
ಸರ್, ನನ್ನ ಹೆಸರು ವಿ ಮಹಾದೇವ್ ಅಂತೇಳಿ, ಬನ್ನೇರುಘಟ್ಟ ಸ್ಥಳೀಯ ಮುಖಂಡರು ಹಾಗೂ ಪರ ಪರ ಪ್ರಜಾ ಪರಿವರ್ತನೆ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಈ ಊರಿನ ದೇವಸ್ಥಾನದ ನಾನು ಒಬ್ಬ ಚಿಕ್ಕ ಹುಡುಗನಿಂದ ಒಬ್ಬ ದೇವಾಲಯದ ಒಬ್ಬ ಕಾರ್ಯಕರ್ತ ಮತ್ತು ಚಂಪಕಧಾಮ ಸ್ವಾಮಿ ಸೇವಾಕರ್ತ. ಏನಿವತ್ತು ನೀವು ಈ ರಾಜಗೋಪುರನ ನೋಡ್ತಾ ಇದ್ದೀರಾ, ಇದು ರಾಜಗೋಪುರ ಸುಮಾರು ವರ್ಷಗಳ ಹಿಂದೆ ಏ ಕಲ್ಲಲ್ಲೇ ಪ ಕಟ್ಟಿದ್ರು, ಕಲ್ಲಲ್ಲೇ ಕಟ್ಟಿದ್ರು ಅಂತ ಪದ್ಧತಿ ಇದೆ. ಇದಾದ ನಂತರ ಸೊ ಸಿಡಿಲು ಬಡಿದು ಕ ಕಲ್ಲಿನ ಗೋಪುರ ಶಿಥಿಲಗೊಂಡಿತ್ತು.
ಇಲ್ಲಿರುವ ಗೋಪುರಕ್ಕೆ ಒಂದು ಬಲವಾದ ಒಂದು ಸಿಡಿಲು ಬಡಿದು ಅರ್ಧ ಗೋಪುರ ಛಿದ್ರವಾಗಿ ಒಂದು ಸುಮಾರು ಕಿಲೋಮೀಟರ್ಗಳ ದೂರ ಅದು ಬಂದು ಬಿತ್ತು.
ಸುಮಾರು ವರ್ಷ ಆಗ ಮೈಸೂರು ಮಹಾರಾಜರ ಕಾಲದಲ್ಲಿದ್ದಂಥ ರಾಜ್ಯ ಆಡಳಿತ ಇದ್ದಂಥ ಕಾಲದಲ್ಲಿ ಅವರು ಒಂದು ಅಡ್ಡದ ಒಂದು ಗೋಡೆಯನ್ನು ಕಟ್ಟಿ ಸುಮ್ಮನೆ ಒಂದು ಇದರಲ್ಲಿ ಬೃಂದಾವನದ ಥರ ಇತ್ತು. ಇದಾದ ನಂತರ ನಾವು ಸುಮಾರು ವರ್ಷಗಳ ಕಾಲ ಇದನ್ನೆಲ್ಲ ಭಕ್ತಾದಿಗಳನ್ನ ಹಿಡಿದು ಇದನ್ನು ಕಟ್ಟಬೇಕು ಅಂತ ಸಂಕಲ್ಪ ಮಾಡಿದ ಸಮಯದಲ್ಲಿ ನಾವು ಎಲ್ಲ ಸಕಲ ಭಕ್ತಾದಿಗಳ ಸಹಕಾರದಿಂದ ಇದನ್ನು ನಿರ್ಮಿಸಿದ್ದೀವಿ. ಇದನ್ನು ನಿರ್ಮಿಸೋದಕ್ಕೆ ಎಲ್ಲರೂ ಸಹಕಾರ ಇದೆ. ಈ ಊರಿನ ಮುಖಂಡರುಗಳಿರ್ಬೋದು, ಈ ದೇವಾಲಯದ ಯಾರು ಭಕ್ತಾದಿಗಳಿದ್ದಾರೆ ಮತ್ತು ಈ ಮನೆ ದೇವರುಗಳವರಿದ್ದಾರೆ, ಇವರೆಲ್ಲರ ಸಹಕಾರದಿಂದ ಈ ಗೋಪುರನ ನೂರ ಮೂವತ್ತ ಒಂಬತ್ತಡಿ ಗೋಪುರನ ನಿರ್ಮಿಸಿದ್ದೀವಿ. ಇದಕ್ಕೆ ಒಂಬತ್ತು ಕಳಸ ಇದೆ. ಒಂದೊಂದು ಕಳಸ ಒಂಬತ್ತಡಿ ಇದೆ. ಒಂಬತ್ತಡಿ ಕಳಸಕ್ಕೆ ಅದನ್ನು ಪಂಚಲೋಹದಲ್ಲಿ ಮಾಡಿಸಿರ್ತಕ್ಕಂಥ ಒಂಬತ್ತಡಿ ಕಳಸ, ಆ ಕಳಸದನ್ನು ಬಿಟ್ಟು ಅದಕ್ಕೆ ಚಿನ್ನದ ಲೇಪನವನ್ನು ಸಹ ಎರಡು ಕೆ ಜಿ ಆರುನೂರೈವತ್ತು ಗ್ರಾಮ್ ಚಿನ್ನದ ಲೇಪನವನ್ನು ಸಹ ಮಾಡಿದೆ. ಇದಲ್ಲದೆ ಇದು ಸುಮಾರು ವರ್ಷಗಳಿಂದ ಇದೇ ನಡ್ಕೊಂಡ್ಬಂದಿದೆ. ಈಗ ನೂತನವಾಗಿ ಎಲ್ಲ ನಿರ್ಮಿಸಿದ ನಂತರ ಇದು ಮೂರನೇ ಬಾರಿ ಒಂದು ರಾಜಗೋಪುರಕ್ಕೆ ಬಣ್ಣ ಬಳಿಯೋ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದಕ್ಕೂ ಸಹ ಭಕ್ತಾದಿಗಳ ಸಹಕಾರ.
ಭಕ್ತಾದಿಗಳು ಬಂದು ಇಲ್ಲಿ ಪರೀಕ್ಷೆ ಮಾಡಬಹುದು. ನಿಮ್ಮ ಬೇಡಿಕೆ ಎಷ್ಟೇ ದೊಡ್ಡದಾಗಿ ಇರಲಿ, ಅದು ಎಷ್ಟೇ ದೊಡ್ಡದಿರಲಿ, ಅದು ನೆರವೇರುತ್ತೆ.
ಈ ದೇವಾಲಯಕ್ಕೆ ಅತಿ ಹೆಚ್ಚಿನ ಭಕ್ತಾದಿಗಳು ಬರ್ತಾರೆ ಮತ್ತು ಅತಿ ಹೆಚ್ಚಿನ ಒಂದು ಇದಿದೆ ಇದಕ್ಕೆ. ಸಾಕ್ಷಿಪೂರ್ವಕವಾಗಿ ನೀವು ಏನೇ ಅಂದ್ಕೊಂಡ್ರು ಅದು ಈಡೇರ್ತಕ್ಕಂಥ ಒಂದು ಇವತ್ತಿನ ಕಲಿಯುಗದಲ್ಲೂ ಸಹ ಇಂಥ ಸೈನ್ಸಿಸ್ಟು ಮುಂದುವರೆದಂಥ ಟೈಮಲ್ಲಿ ನೀವು ಯಾರೇ ಆಗಿರಲಿ ಬಂದು ಪರೀಕ್ಷೆ ಮಾಡಿ ನೀವೇನು ಅನ್ಕೊಂತೀರಾ ಒಂದು ವರ್ಷದಲ್ಲಿ ಆಗೇ ತೀರುತ್ತೆ.
ಹೌದೌದು.
ಮಕ್ಕಳಾಗದಿದ್ದವರು ಬಂದು ಹರಕೆ ಮಾಡಿಕೊಂಡು ಆ ತೊಟ್ಲೊಂದು ಸುವರ್ಣಮುಖಿಯಲ್ಲಿ ಸ್ನಾನ ಮಾಡಿ ಒಂದು ಗಿಡಕ್ಕೆ ಒಂದು ಕಲ್ಲೊಂದು ತೊಟ್ಲು ಕಟ್ಟಿದ್ರೆ ಮಕ್ಕಳಾಗುತ್ತೆ. ಮನೆ ಇಲ್ದವರು ಮನೆ ಒಂದು ಕಲ್ಲು ಅಲ್ಲಿ ನೀವು ಹೋಗಿ ನೋಡ್ಬೋದು, ಅಲ್ಲಿ ಸುವರ್ಣಮುಖಿಯಲ್ಲಿ ಅಲ್ಲಿಂದ ಬಂದು ಒಂದು ಕಲ್ಲು ಮೇಲೆ ಕಲ್ಲು ಒಂದು ಐದು ಕಲ್ಲಿಟ್ಟು ಒಂದು ಗೂಡನ್ನು ಕಟ್ಟಿದ್ರೆ ನನಗೆ ಬರೋ ವರ್ಷದಷ್ಟೊತ್ತಿಗೆ ಒಂದು ಮನೆ ಆದರೆ ನೀನು ಬಂದು ಸಹ ಪ್ರತಿ ವರ್ಷ ನಿನಗೆ ಬಂದು ಕೈ ಮುಕ್ಕೊಂಡು ಹೋಗ್ತೀನಿ ಅಂತೇಳಿ ಹರಕೆ ಮಾಡಿಕೊಂಡ್ರೆ ಮನೆ ಕಟ್ತಾರೆ. ಮತ್ತು ಮದುವೆ ಆಗಿಲ್ಲ ಅಂದರೆ ಹೆಣ್ಮಕ್ಳಿಗೆ ಹರಕೆ ಮಾಡ್ಕೊಂಡ್ರೆ ಮದುವೆ ಆಗುತ್ತೆ. ಇದೇ ರೀತಿ ನೀವೇನೇ ಅಂದ್ಕೊಳ್ಳಿ ಹಾಗೆ ತಿರುತ್ತೆ. ಯಾರೇ ಬೇಕಾದರೂ ಪರೀಕ್ಷೆ ಮಾಡಿಬಿಡ್ಲಿ, ಒಂದು ವರ್ಷದಲ್ಲಿ ಅವ್ರು ಇಲ್ಲಿ ಬಂದು ಕೈ ಮುಗಿದ್ಬಿಟ್ಟು ಏನು ಅನ್ಕೊಂಡು ಹೋಗ್ತಾರೋ ಅದು ಹಾಗೆ ತಿರುತ್ತೆ.
ಸ್ವಾಮಿಯನ್ನ ನಂಬಿ ಬಂದವರು ಎಂದೂ ನಿರಾಶೆಯಿಂದ ಹಿಂದಿರುಗಿಲ್ಲ.
ಅದೇ ಇಲ್ಲೇ ಇದ್ದುಕೊಂಡು ನಮ್ಮ ಅದೇ ಈ ದೇವ್ರುಗಳನ್ನ ನಂಬ್ಕೊಂಡು ನಾನು ಪ್ರತಿಯೊಂದು ಕೆಲಸಕ್ಕೂ ಕೈ ಹಾಕ್ತಾ ಇದ್ದೀನಿ. ಪ್ರತಿಯೊಂದು ಸಕ್ಸಸ್ ಆಗ್ತಾ ಇದೆ. ಯಾವುದು ಏನು ಸ್ವಲ್ಪ ಸಿಕ್ಕಿದ್ರು ಅದು ತೃಪ್ತಿನೇ, ಆ ಥರ ಸಕ್ಸಸ್ ಆಗ್ತಾ ಇದೆ. ಇಷ್ಟು ಬೇಕು ಅನ್ನೋದೇನಿಲ್ಲ, ಸ್ವಲ್ಪ ಸಿಕ್ಕಿದ್ರು ತೃಪ್ತಿನೇ. ತೃಪ್ತಿ ಇಲ್ಲದೆ ಉಪವಾಸ ಮಲಗಿಲ್ಲ, ಓಡಾಡೋದಕ್ಕೂ ಏನು ತೊಂದರೆ ಇಲ್ಲ, ರಾಜಾರೋಷವಾಗಿ ಓಡಾಡ್ತಾ ಇದ್ದೀವಿ. ದೇವರು ಇದ್ರಲ್ಲಿ ನಂಬಿಕೆ ಮೇಲೇನೆ ನಾನು ಪ್ರತಿಯೊಂದು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಯಾವತ್ತೂ ಹಿನ್ನಡೆ ಅನ್ನೋದು ಆಗಿಲ್ಲೇ ಇಲ್ಲ, ಪ್ರತಿಯೊಂದರಲ್ಲೂ ಮುಂದೆನೇ ಇದ್ದೀನಿ.
ಆದ್ದರಿಂದ ಅದರಲ್ಲಿ ಏನಿವತ್ತು ಇಲ್ಲಿ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಇದೆ, ನಮ್ಮದೇ ಇದು ಚಂಪಕಾರಣ್ಯ ಅಂತೇಳಿ ಹಿಸ್ಟ್ರಿಯಲ್ಲಿ ನೀವು ಕೇಳಿರ್ಬೋದು. ಚಂಪಕಾರಣ್ಯ ಅಂತೇಳಿ ಕಾಡು, ಆ ಕಾಡಿಗೆ ಹೊಂದ್ಕೊಂಡಂಥ ಈ ದೇವಾಲಯ ದೇವಾಲಯ ಮತ್ತು ಇದನ್ನು ನೀವು ನಾವು ರಾಷ್ಟ್ರೀಯ ಉದ್ಯಾನವನಕ್ಕೆ ನಮ್ಮ ದೇವಸ್ಥಾನದನ್ನೇ ಐವತ್ತ್ಮೂರು ಸಾವಿರ ಎಕರೆ ಫಾರೆಸ್ಟ್ ಜಮೀನನ್ನು ನಾವು ದೇವಸ್ಥಾನಕ್ಕೆ ದೇವಸ್ಥಾನ ಜಮೀನನ್ನು ಫಾರೆಸ್ಟಿಗೆ ಕೊಟ್ಟಿದ್ದೀವಿ. ಇದೆಲ್ಲ ಆದ ನಂತರ ನೋಡಿ, ಹೇಗೆ ಪುರಾತನ ಕಾಲದಲ್ಲಿ ನಿರ್ಮಿಸ್ತಕ್ಕಂಥ ಗಣೇಶನ ದೇವಸ್ಥಾನ ಗೋಪುರದಲ್ಲಿ ಅವರೇ ಮಾಡಿರ್ತಕ್ಕಂಥದ್ದು ಗಣೇಶನ ದೇವರು ಇರ್ಬೋದು, ನಾಗರಕಲ್ಲು ಇರ್ಬೋದು. ಇದು ನೀವು ಕೇಳ್ಬೋದು, ಯಾವುದೇ ದೇವಾಲಯದಲ್ಲಿ ಹೋದರೆ ಹೋದಂಥ ರಾಜದ್ವಾರದಲ್ಲಿ ಎಡಗಡೆಗೆ ಗಣೇಶ ಇರುತ್ತೆ ಅಂತ ಪದ್ಧತಿ, ಅದು ಸಹ ಪುರಾತನ ಕಾಲದಿಂದ ಇರ್ತಕ್ಕಂಥದ್ದು. ಈಗ ಇಷ್ಟೆಲ್ಲ ಇದ್ರೂ ಮತ್ತು ನ್ಯಾಷನಲ್ ಪಾರ್ಕು ಈಗಾಗಿರೋದು, ಮೊದಲು ಪುರಾತನ ಕಾಲದಿಂದ ದೇವಸ್ಥಾನ ಇರೋದು. ನಮಗೆ ಈ ದೇವಸ್ಥಾನದ ಒಂದು ಇತಿಹಾಸ ಇದೆ. ಕೆಳಗಡೆ ದ್ವಾಪರಯುಗ, ತ್ರೇತಾಯುಗ, ಕಲಿಯುಗದ ಟೆಂಪಲ್ ಅಂತೇಳಿ ರಸ್ತೆಗೆ ಐವತ್ತು ಅಡಿ ಎತ್ತರವಾಗಿರ್ತಕ್ಕಂಥ ದೇವಾಲಯ. ಈ ಇನ್ನೊಂದು ವಿಶೇಷ ಏನಂದರೆ, ಬೆಟ್ಟದ ಮೇಲೆ, ವೈನಿಗಿರಿ ಬೆಟ್ಟದ ಮೇಲೆ ಒಂದು ಕೋಟೆ ಇದೆ. ಆ ಕೋಟೆ ಮೇಲೆ ಒಂದು ಗರುಡಗಂಬ ಇದೆ. ಆ ಗರುಡಗಂಬ ಸ್ವಾಮಿ ಸ್ವಾಮಿ ದೇವಸ್ಥಾನದಲ್ಲಿರ್ತಕ್ಕಂಥ ಗರುಡಗಂಬ, ಊರಿನ ದ್ವಾರದಲ್ಲಿರ್ತಕ್ಕಂಥ ಗರುಡಗಂಬ ಮತ್ತು ಆಂಜನೇಯನ ಮುಖ ಎರಡು ಒಂದೇ ರಸಮಟ್ಟಕ್ಕಿದೆ ಅಂತ ಒಂದು ಪದ್ಧತಿ. ಈಗಲೂ ಸಹ ನೀವು ಹೋಗಿ ಅದನ್ನು ನೋಡ್ಬೋದು. ಇದೆಲ್ಲ ಆದ ನಂತರ ನೋಡಿ, ಇದೆಲ್ಲ ಒಂದು ಚಿತ್ರಕಲೆಯನ್ನು ಸಹ ನಾವು ಮಾಡಿದ್ದೀವಿ. ಇಲ್ಲಿ ಹಲವಾರು ಚಲನಚಿತ್ರಗಳು, ಧಾರಾವಾಹಿ ಮಾಧ್ಯಮಗಳು, ಎಲ್ಲ ಕಾರ್ಯ ಧಾರ್ಮಿಕ ಕಾರ್ಯಕ್ರಮದ ಏನು ದೇವಾಲಯಗಳಿದೆ ಎಲ್ಲ ಬಂದು ಇದೇ ದೇವಸ್ಥಾನ ಬಹಳ ಪ್ರಸಿದ್ಧವಾಗಿದೆ, ಇಲ್ಲಿ ಮಾಡಿದ್ರೆ ಯಶಸ್ವಿ ಆಗುತ್ತೆ ಅಂತೇಳಿ ಅವರು ಸಹ ಪ್ರತಿಯೊಂದು ಧಾರಾವಾಹಿಗಳು ಇರ್ಬೋದು ಮತ್ತು ಫಿಲಿಮ್ಗಳಿರ್ಬೋದು ಇವೆಲ್ಲ ಮಾಡ್ತಾ ಇದ್ದಾರೆ.
ಇಲ್ಲಿಗೆ ಬಂದ ಮೇಲೆ ಇವತ್ತು ನಾನು ಒಂದು ಕಾರ್ ತಗೊಳ್ಳೋದಾಗ್ಲಿ, ಬೈಕ್ ತಗೊಳ್ಳೋದು, ಪ್ರತಿಯೊಂದು ಮಾಡಿರೋದು ಈ ದೇವ್ರ ಇದ್ರ ಮೇಲೇ ನಾನು ಮಾಡ್ಕೊಂಡಿರೋದು. ಅದೆಲ್ಲ ಅವ್ರ ಕೃಪೆ ಅನ್ಬೋದು.
ಏನು ನಮ್ಮ ಊರಿನ ವಿಶೇಷ ಏನಂದರೆ, ಅನುರಾಧ ನಕ್ಷತ್ರ ಮಾರ್ಚ್ ತಿಂಗಳಲ್ಲಿ ಯಾವತ್ತು ಅನುರಾಧ ನಕ್ಷತ್ರ ಬೀಳುತ್ತೆ ಅವತ್ತೇ ನಾವು ಬ್ರಹ್ಮರಥೋತ್ಸವ ಅಂತೇಳಿ ನಾವು ಇದು ಮಾಡ್ತೀವಿ. ಯಾರೇ ಯಾವುದೇ ದಿನದಲ್ಲಿ ನಾವು ಯಾರು ಡೇಟ್ ಫಿಕ್ಸ್ ಮಾಡೋದಲ್ಲ, ಪಂಚಾಂಗದಲ್ಲಿ ಸ್ವಾಮಿಗೆ ಯಾವತ್ತು ಅನುರಾಧ ನಕ್ಷತ್ರ ಬೀಳುತ್ತೆ ಅವತ್ತೇ ಜಾತ್ರೆ ನಡೀತೆ. ಮತ್ತು ಇದು ಲಕ್ಷ್ಮೀ ದೇವಸ್ಥಾನ, ಮಹಾಲಕ್ಷ್ಮಿ ಅಂತೇಳಿ ಅಮ್ಮವ್ರ ದೇವಸ್ಥಾನ. ಇಲ್ಲಿ ಎಲ್ಲ ನಾವು ಉತ್ಸವ ಮೂರ್ತಿಗಳನ್ನು ಇಲ್ಲಿ ಇಡ್ತೀವಿ. ಇದಾದ ನಂತರ ನಾವು ಇಲ್ಲೇ ಸಹ ಸ್ವಾಮಿಗೆ ಜಾತ್ರೆ ಆದಮೇಲೆ ಒಂದು ಚೈನೋತ್ಸವ ಅಂತೇಳಿ ಇಲ್ಲೇ ಮಂಚದ ಇದೆಲ್ಲ ಮಾಡಿ ಹೂವಿನ ಅಲಂಕಾರ ಎಲ್ಲ ಮಾಡಿ ಚೈನೋತ್ಸವ ಸಹ ಇಲ್ಲೇ ನಡೆಸ್ತೀವಿ.
ಈ ಒಂದು ದಿನ ಭಕ್ತಾದಿಗಳು ಬಂದು ಬೇಡಿದ್ದು ಖಂಡಿತವಾಗಿ ನೆರವೇರುತ್ತೆ.
ನೀವು ಯಾರು ಏನೇ ಪರೀಕ್ಷೆ ಮಾಡ್ಬೇಕಂದ್ರೂ ಮಾರ್ಚ್ ತಿಂಗಳಲ್ಲಿ ಅನುರಾಧ ನಕ್ಷತ್ರ ದಿನ ಬ್ರಹ್ಮರಥೋತ್ಸವ ಆಗುತ್ತೆ. ಆ ಬ್ರಹ್ಮರಥೋತ್ಸವಕ್ಕೆ ನೀವು ಬಂದು ಇಲ್ಲಿ ನೀವೇನು ಅನ್ಕೊಂತೀರ ಅದಾಗುತ್ತೆ ಅಂತೇಳಿ ಪದ್ಧತಿ ಇದೆ. ಇದು ನೀವು ಬಂದ ಭಕ್ತಾದಿಗಳು ಬಂದು ಇದನ್ನು ಪರೀಕ್ಷೆ ಮಾಡಿ ಇನ್ನು ಸ್ವಾಮಿ ಕೃಪೆಗೆ ಹೆಚ್ಚಿನ ಪಾತ್ರರಾಗಲು ನೀವು ಸಹ ಸಹಕರಿಸಬೇಕು. ನೀವು ಹೆಚ್ಚಿನ ರೀತಿ ಜನಗಳಿಗೆ ತಿಳುವಳಿಕೆ ಕೊಡಬೇಕು ಅಂತೇಳಿ ನಾನು ಹೇಳ್ತೀನಿ.
ವಿಸ್ಮಯಕಾರಿ ರೀತಿಯಲ್ಲಿ ಕೊರೋನಾ ಕಾಯಿಲೆ ವಾಸಿಯಾದ ನಂತರ ಆಗಿದ್ದಾದರೂ ಏನು?
ನನಗೆ ಕನಸಿನಾಗ ಬಂತು. ಏನು, ಚಂಪಕಧಾಮ ದೇವಸ್ಥಾನದ ಒಳಗಡೆ ಆ ಮೆಟ್ಲಿದೆ, ಆ ಮೆಟ್ಲಾಗ ಮೂವರು ಕಚ್ಚೆ ಕಟ್ಕೊಂಡು ಮ್ಯಾಲ್ಕೆ ಇಕ್ಕದಂಗಾಯ್ತು ಒಳಗಡೆ ಕನಸಾಗ, ಕನಸಿನಲ್ಲಿ.
ಕನಸಿನಲ್ಲಿ ಹ್ಮ್
ಆಮೇಲೆ ಅವತ್ತು ಬೆಳಗ್ಗೆಗೆ ನಾನು ಯಾರು ಕೂಡ ಹೇಳ್ದಂತೆ ನಮ್ಮ ಮನೆಯೊಳಗೆ ಹೆಂಗಸರು ಕೂಡ ಹೇಳ್ದೆ, ಈ ರೀತಿ ಕನಸು ಬಿತ್ತು ಅಂತ ಹೇಳಿದ ಮೇಲೆ ಅರ್ಧ ಇಡ್ಲಿಗೆ ಸಾಗಾಣಿಕೆ ನಡೀತು. ಆಮೇಲೆ ಬೆಳಗ್ಗೆಗೆ ಮುಕ್ಕಾಲು ಇಡ್ಲಿ, ಒಂದು ಇಡ್ಲಿ, ಯಾಕೋ ಇಲ್ಲಿ ಕೂತಿದ್ಯಾ ಅಂದರು, ಸುಮ್ಮನೆ ಕೂತ್ಕೊಂಡೆ ಅಂತ ನಾನು ಹೇಳಿದೆ. ಅಲ್ಲಿಂದ ಈಚೆಗೆ ನನಗೆ ತೇರ್ಗಡೆ ಆಗೋಯ್ತು ಸ್ವಾಮಿ ಕಾಯಿಲೆ.
ಓ
ಓ ಅಲ್ಲಿಂದ ಈಚೆಗೆ ಊಟ ಉಪಚಾರ ಎಲ್ಲ ಚೆನ್ನಾಗಿ ನಡೀತು.
ಮತ್ತೆ ಇದಾದ ನಂತರ ನೋಡಿ ಇವತ್ತು ಏನು ಇಲ್ಲಿದೆ, ಇದೆಲ್ಲ ನಮ್ಮದು ಪುರಾತನ ಕಾಲದ್ದು ಇದು. ಇದಾದ ನಂತರ ಇಲ್ಲಿ ಕಲ್ಯಾಣೋತ್ಸವ ಅಂತೇಳಿ ನಾವು ಇಲ್ಲಿ ಕಲ್ಯಾಣೋತ್ಸವ ಅಂತ
ಇದು ಏನು ಅಂತ ಗೊತ್ತಾಗ್ದಿಲ್ಲ ಸರ್.
ಸರ್, ಇದು ನಮಗೆ ಪದ್ಧತಿ. ಒಂದು ಪ್ರಾಣಿ ಇದೆ, ಪ್ರಾಣಿ ಮೇಲೆ ಕತ್ತಿ ಇದೆ, ಕತ್ತಿ ಮೇಲೆ ಅರ್ಧ ಚಂದ್ರ ಮತ್ತೆ ಇದು ಸೂರ್ಯ ಇದಿದೆ. ಇದರ ಇತಿಹಾಸ ನಾವು ಚಿಕ್ಕ ಹುಡುಗರಿಂದ ನೋಡಿದಾಗಿಂದನೂ ಇದು ಹಿಂಗೆ ಇದೆ. ಇದಾದ ನಂತರ ಇಲ್ಲಿ ಕಲ್ಯಾಣೋತ್ಸವ ಮಾಡುತ್ತೆ ಡೈಲಿ. ಯಾರು ಏನು ಅನ್ಕೊಂತಾರೆ ಸ್ವಾಮಿಗೆ ಇಲ್ಲಿ ಕಲ್ಯಾಣೋತ್ಸವ ಮಂಟಪ ಅಂತೇಳಿದು. ಇಲ್ಲಿ ಯಾರು ತಿರುಪತಿಯಲ್ಲಿ ಎಲ್ಲರಿಗೂ ಸೇರಿ ಒಂದೇ ಕಿತ ಮಾಡ್ತಾರೆ ಕಲ್ಯಾಣೋತ್ಸವ. ನಾವು ಅವ ಇವತ್ತು ಯಾರ್ದಿರುತ್ತೆ ಅವ್ರ ಕುಟುಂಬದವ್ರದ್ದು ಮಾತ್ರ ಮಾಡಿಸ್ತೀವಿ. ಅವ್ರ ಕುಟುಂಬದವ್ರದ್ದು ನಂತರ ಬೇರೆಯವ್ರನ್ನ ಯಾರನ್ನೂ ಇದು ಮಾಡಲ್ಲ. ಅವ್ರು ಎಷ್ಟೇ ಜನ ಬರಲಿ ಕಲ್ಯಾಣೋತ್ಸವ ಮಾಡಿಸಿ ಯಶಸ್ವಿಯಾಗಿ ಅವ್ರ ಕೈಯಲ್ಲಿ ಎಲ್ಲ ಕಾರ್ಯಕ್ರಮಗಳು ನಮ್ಮ ದೇವಸ್ಥಾನದ ಐನೂರುಗಳು ಮಾಡಿಕೊಡ್ತಾರೆ. ಇದೆಲ್ಲ ಆದ ನಂತರ ಇದೇ ರೀತಿ ನಾಳೆ ನಮಗೆ ಇದು ಬರುತ್ತೆ, ಏನು ವೈಕುಂಠ ಏಕಾದಶಿ. ಇದು ವೈಕುಂಠ ದ್ವಾರ, ವೈಕುಂಠ ಏಕಾದಶಿ.
ವೈಕುಂಠ.
ಇಲ್ಲಿ ಸ್ವಾಮಿನ ಸ್ವಾಮಿನ ತೊಟ್ಲಲ್ಲಿ
ಇಲ್ಲಿ ಈ ಬಾಗ್ಲಿಂದ ಭಕ್ತಾದಿಗಳಿಗೆ ಬರ್ಬೋದು.
ಹಾ ವೈಕುಂಠ ದ್ವಾರ. ಇಲ್ಲಿ ಸ್ವಾ ಸ್ವಾಮಿನ ಇಲ್ಲಿ ಕುಂಡ್ರಿಸ್ತೀವಿ. ಇಲ್ಲಿ ಕುಂಡ್ರಿಸ್ ನಂತರ ಈ ಬಾಕ್ಲು ಅವತ್ತೇ ಪೂಜೆ ಮಾಡಿ ತೆಗಿತೀವಿ ವರ್ಷಕ್ಕೊಂದು ಬಾರಿ.
ವೈಕುಂಠ ಏಕಾದಶಿಯ ದಿನ ಈ ಸ್ವಾಮಿಯನ್ನ ದರ್ಶನವನ್ನು ಪಡೆದು ಉತ್ತರದ ಬಾಗಿಲಿನಿಂದ ನೀವು ಹೋದರೆ ಆ ಸಾಕ್ಷಾತ್ ಆ ವೈಕುಂಠ ಪ್ರಾಪ್ತಿಯಾಗುತ್ತೆ ಅನ್ನುವ ಪ್ರತೀತಿ ಕೂಡ ಇದೆ.
ಇಲ್ಲಿ ಈ ದ್ವಾರದಲ್ಲಿ ಹೋಗೋದು ವೈಕುಂಠ ದ್ವಾರ ಅಂತೇಳಿ. ಇದು ವೈಕುಂಠ ದ್ವಾರ.
ಅಂದ್ರೆ ಇದು ಉತ್ತರದ ಬಾಗ್ಲ, ಅಂದ್ರೆ ಉತ್ತರ ಬಾಗಿಲಿಂದ ದರ್ಶನ ಮಾಡಿದ್ರೆ ವೈಕುಂಠಕ್ಕೆ ಒಂದು ಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಹಾ, ಉತ್ತರದ ಬಾಗಿಲು, ಉತ್ತರದ ಬಾಗಿಲು. ಹಾ ಹಾ ಇವತ್ತು ವೈಕುಂಠ ಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ಅಂತ ಅಲ್ಲ ಅಲ್ಲ ದರ್ಶನ ಮಾಡಿಕೊಂಡು ವೈಕುಂಠ ದ್ವಾರದಲ್ಲಿ ನಾವು ಆಚೆ ಹೋಗ್ಬೇಕು.
ಹ್ಮ್ ದ್ವಾರದಿಂದ ಆಚೆ ಹೋಗ್ಬೇಕು.
ಉತ್ತರ ಉತ್ತರಾಭಿಮುಖವಾಗಿ ನಾವು ಆಚೆ ಹೋಗ್ಬೇಕು.
ಹಾ ಹಾ ಹಾ
ಯಾವುದೇ ದೇವಾಲಯದಲ್ಲಿ ನೀವು ಉತ್ತರದ ಭಾಗದಿಂದ ದೇವ್ರನ್ನ ದರ್ಶನ ಮಾಡಕ್ ಹೋಗಲ್ಲ, ದೇವ್ರನ್ನ ದರ್ಶನ ಮಾಡ್ಕೊಂಡು ಬಂದು ಉತ್ತರದ ಭಾಗದಿಂದ ಹೊರಗಡೆ ಹೋಗೋದು ಅಂತ ಅದು ಇರೋದು ಪದ್ಧತಿ.
ಉತ್ತರ ಬಾಗಿಲಿಂದ ಹೋಗೋದು.
ಆ ಇದರಿಂದ ಇಲ್ಲಿ ದೇವ್ರನ್ನ ಉಯ್ಯಾಲೆ ಮೇಲೆ ನಾವು ಇಲ್ಲಿ ಕುಟ್ಟಿರ್ತೀವಿ, ಎಲ್ಲ ಹೂವಿನ ಅಲಂಕಾರ ಎಲ್ಲ ಮಾಡಿಸಿ ಎಲ್ಲ ಇದಿರುತ್ತೆ. ಮತ್ತೆ ಇದೇ ರೀತಿ ಇದು ಲಕ್ಷ್ಮೀ ನರಸಿಂಹಸ್ವಾಮಿ, ಯಾರು ಬೆಟ್ಟದ ಮೇಲೆ ಎಕ್ಕೋದಕ್ಕಾಗಲ್ಲ ಅವರು ಇಲ್ಲೇ ಕೈ ಮುಗಿಲಿ ಅಂತೇಳಿ ಆವಾಗಿನ ಕಾಲದಲ್ಲಿ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿ ಇಟ್ಟಿದ್ದಾರೆ. ಇದೇ ರೀತಿ ಎಲ್ಲ ಚಿತ್ರಲಿಪಿಗಳೆಲ್ಲ ಇದೆ. ಎಲ್ಲ ದೇವಾಲಯ ಹಳೆಯ ಕಾಲದ ದೇವಸ್ಥಾನ ಕಟ್ಟಿದಾಗೆ ಏನಿತ್ತೋ ಅದೇ ಮಾಡಿರೋದು, ಹಾಗೆ ಇದೆ.
ಅಂದ್ರೆ ಇದು ಎಲ್ಲ ಹಳೇ ಅವಾಗಿಂದಲೂ ಹಾಗೆ ಇದೆ.
ನಾವೇನು ಮಾಡಿದ್ದೀವಿ ಅಂದರೆ ಈ ಕೋತಿ ಕಾಟಕ್ಕೆ ಇದನ್ನೆಲ್ಲ ಮುಚ್ಚಿದ್ದೀವಿ, ಇದೆಲ್ಲ ಓಪನ್ ಇತ್ತು, ಇದನ್ನು ಹೊಸ್ದಾಗಿ ಮುಚ್ಚಿದ್ದೀವಿ, ಇನ್ನೇನು ನಾವೇನು ಆಲ್ಟ್ರೇಷನ್ ಮಾಡಿಲ್ಲ. ಈ ಇದೆಲ್ಲ ಹಳೆಯ ಕಾಲದ್ದು ದೇವಸ್ಥಾನ. ದೇವಸ್ಥಾನನೇ ನಾವು ತಾ ಈ ಗೋಪುರ ಒಂದು ಬಿಟ್ಟರೆ ಇನ್ನೇನು ನಾವು ಇದು ಹೊಸದಾಗಿ ಏನು ಮಾಡಿಲ್ಲ. ಮತ್ತು ಇವೆಲ್ಲ ಇದೆಯಲ್ಲ, ಇವೆಲ್ಲ ಉತ್ಸವ ಮೂರ್ತಿಗಳು, ನವಿಲುತ್ಸವ ಇರ್ಬೋದು, ಇದು ನವಿಲುತ್ಸವ, ಹಂಸೋತ್ಸವ, ಮತ್ತು ಇದು ಸೂರ್ಯಮಂಡಲ, ಅದು ಹಂಸೋತ್ಸವ ನಾಗರಪೇಟೆದು, ಇದು ಸೂರ್ಯಮಂಡಲ, ಇದು ನಾಗರ ಏಳೆಡೆ ಸರ್ಪ ಚ ತೆಕ್ಕಿ ಹಾಕೊಂಡಿರ್ತಕ್ಕಂಥದ್ದು. ಇದೇ ರೀತಿ ನೀವು ಉತ್ಸವ ಮೂರ್ತಿಗಳು ನೋಡಿ, ನೀವು ಇದೆಲ್ಲ ನೋಡ್ಬೋದು.
ಎಲ್ಲ ಉತ್ಸವ ಮೂರ್ತಿಗಳು ಎಲ್ಲ
ಇಲ್ಲಿ ಕಾಡು ಇವಾಗ ಆನೆಗಳು ಬಂದು ದಾಳಿ ಮಾಡ್ತವೆ ಅನ್ನೋದಕ್ಕೆ ಇದೆಲ್ಲ ಲಿಪಿ ಅವಾಗೇ ಇದೆ. ಈ ಲಿಪಿ ನಿಮ್ಗೆ ಆ ಕಡೆ ತೋರಿಸ್ತೀನಿ ಬನ್ನಿ, ಆ ಕಡೆನೂ ಇನ್ನೂ ಚೆನ್ನಾಗಿದೆ. ಇದು ಕಾಡಿತ್ತು, ಪ್ರಾಣಿಗಳು ಯಾರು ತೊಂದರೆ ಮಾಡಬೇಡಿ, ನೀವು ತೊಂದರೆ ಮಾಡಿದ್ರೆ ನಿಮಗೂ ಸಹ ತೊಂದರೆ ಮಾಡ್ತೈತೆ ಅಂತ ಹೇಳೋದಕ್ಕೆ ಮೂಲ ಕಾರಣ. ಇವತ್ತು ಏನು ನಾವು ಆನೆಗಳು ಸಾಯಿಸ್ತೈತೆ ಅಂತ ಹೇಳ್ತೀವಿ, ಆ ಆನೆಗಳು ಸಾಯಿಸೋದಕ್ಕೆಲ್ಲ ಈ ಥರ ಮಾಡಬಾರ್ದು ನೀವು ಅಂತೇಳಿ ಅವಾಗಿನ ಕಾಲದಲ್ಲೇ ಅವಾಗಿನ ಕಾಲದಲ್ಲೇ ಇದೆಲ್ಲ ನಮಗೆ ಸೂಕ್ಷ್ಮವಾಗಿ ಇದು ಮಾಡಿದ್ದಾರೆ. ನೋಡಿ ಇಲ್ಲಿ ಆನೆ ನೋಡಿ, ಇದು ಅವನು ಯಾರು ತಿ ಆನೆನ ಹೊಡೆಯೋದಕ್ಕೆ ತೀಟೆ ಮಾಡಕ್ಕೆ ಹೋಗ್ತಾನೆ, ಅವನ್ನ ಇಟ್ಕೊಂಡಿರೋದು ಇದು ಆನೆ ಸಾಯಿಸೋ ರೀತಿಯಲ್ಲಿ. ಮತ್ತೆ ನೋಡಿ ಇವೆಲ್ಲ ಏನು ಬೇಟೆಗಾರರು ಏನು ಇರ್ತಾರೆ ಅದೆಲ್ಲ ನೋಡಿ, ಇದೆಲ್ಲ ಹಳೆಯ ಕಾಲದಲ್ಲೇ ಏನು ಇವತ್ತು ನಾವು ಡ್ರಾಯಿಂಗ್ ಮಾಡ್ತೀವಿ ಆ ಕಾಲದಲ್ಲೇ ಮಾಡಿದ್ದಾರೆ ನೋಡಿ. ಗೆಜ್ಜೆ ಸಹ ಇರ್ಬೋದು, ಗಂಟೆ, ಇವೆಲ್ಲ ಆನೆ ಮಾಡಿದ್ದಾರೆ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ.
ಇದೇ ರೀತಿ ಪ್ರತಿಯೊಂದು ಕಂಬಗಳಲ್ಲೂ ಪ್ರತಿಯೊಂದು ಇದಿದೆ. ಮತ್ತೆ ಅದಾದ ನಂತರ ಇಲ್ಲಿ ಎರಡು ಸಿಂಹಗಳು, ಮೊದಲನೇದರಲ್ಲಿ ಆನೆ, ಇಲ್ಲಿ ಒಳಗಡೆ ಹೋಗ್ಬೇಕಾದ್ರೆ ಎರಡು ಸಿಂಹಗಳು, ಎರಡು ಸಿಂಹಗಳು, ಮತ್ತೆ ಗರುಡ ಧ್ವಜಸ್ತಂಭ, ಗರುಡ ಧ್ವಜಸ್ತಂಭ.
ಹಾಸನ ಜಿಲ್ಲೆಯ ಅರಕೆರೆ ಗ್ರಾಮದಲ್ಲಿ ನಾನು ಹುಟ್ಟಿದ ಸ್ಥಳ ಆಗಿದ್ದು, ನಮ್ಮ ಕುಟುಂಬ ಬಡ ಕುಟುಂಬದಲ್ಲಿದ್ದವರು. ಕಾರಣಾಂತರ B Nagaraju Bengaluru rural D C office ಕಚೇರಿಯಲ್ಲಿ ಸೂಪರಿಂಟೆಂಡೆಂಟ್ ಎಚ್ ಕೆ ಆಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಅವರು ನಮ್ಮ ತಂದೆಯವರಿಗೆ ಆತ್ಮೀಯಾದವರು. ಅವ್ರ ಮುಖಾಂತರವಾಗಿ ಶ್ರೀ ಚಂಪಕಧಾಮ ಸನ್ನಿಧಿಯಲ್ಲಿ ಪಾರುಪತ್ಯದಾರಿ ಎಂಬ ಹುದ್ದೆಯಲ್ಲಿ ಎರಡು ಸಾವಿರದ ಎರಡು ಫೆಬ್ರವರಿ ತಿಂಗಳಿನಲ್ಲಿ ನಾನು ಇಲ್ಲಿಗೆ ಬರುತ್ತೇನೆ. ಬಂದ ಕೆಲವು ದಿವಸಗಳಲ್ಲಿ ನನಗೆ ಆರ್ಥಿಕ ಪರಿಸ್ಥಿತಿ ಭಾಳ ತೊಂದರೆ ಆಗಿರುತ್ತೆ. ಒಂದು ವರ್ಷಗಳ ಕಾಲ ಸ್ಯಾಲ್ರಿ ಕೂಡ ಫಿಕ್ಸ್ ಆಗಿರೋದಿಲ್ಲ. ತದನಂತರ ಒಂದೂವರೆ ಸಾವಿರ ರೂಪಾಯಿಗೆ ಸಂಬಳ ಫಿಕ್ಸ್ ಆಗುತ್ತೆ. ಆ ಸಂದರ್ಭದಲ್ಲಿ ಏನೋ ಇಷ್ಟು ಮಟ್ಟಿಗೆ ನನಗೆ ಚೇಂಜಸ್ ಆಗಿದೆ ಭಗವಂತದಿಂದ ಅಂದ್ಕೊಂಡು ತಿಳ್ಕೊಳ್ತೇನೆ. ಆ ಸಂದರ್ಭದಲ್ಲಿ ನನ್ನ ತಾಯಿನೂ ಕೂಡ ನಾನು ನೋಡ್ಕೊಳ್ಳೋ ಅಶಕ್ತನಾಗಿರ್ತೇನೆ. ಅವರಿಗೆ ಇಸ್ಬು ಅನ್ನೋ ಒಂದು ಚರ್ಮದ ಕಾಯಿಲೆ ಇರೋದ್ರಿಂದ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಇತ್ತು. ಆ ಸಂದರ್ಭದಲ್ಲಿ ನನಗೆ ಏನೂ ಮಾಡೋಕ್ಕಾಗದೆ ನೊಂದಿದ್ದ ಕಾರಣ ಇದೇ ಲಕ್ಷ್ಮೀ ನರಸಿಂಹ ಬೆಟ್ಟದ ಮೆಟ್ಲಿನ ಮೇಲೆ ಒಂದು ರಾತ್ರಿ ಸುಮಾರು ಹತ್ತುವರೆಯಿಂದ ಹನ್ನೊಂದು ಗಂಟೆಯಲ್ಲಿ ಒಬ್ಬನೇ, ಅಂದರೆ ಅವಾಗ ಎರಡು ಸಾವಿರದ ಮೂರು ಎರಡು ಸಾವಿರದ ನಾಲ್ಕು ಸಾಲಿನಲ್ಲಿ ನೊಂದುಕೊಂಡು ಬೇಜಾರ ಕಣ್ಣೀರಾಗ್ತಾ ಇರುವಂಥ ಸಂದರ್ಭದಲ್ಲಿ ನನಗೊಂದು ಪ್ರೇರಣೆ ಆಗುತ್ತೆ.
ನೊಂದು ತನ್ನ ಜೀವನವೇ ಮುಗೀತು ಅಂತ ದೇವಸ್ಥಾನದ ಆವರಣದಲ್ಲಿ ಕುಳಿತು ಕಣ್ಣೀರು ಹಾಕುವಾಗ ಆದಂತಹ ಪ್ರೇರಣೆಯಾದರೂ ಯಾವುದು?
ಇದೇ ರೀತಿ ಧ್ವಜ ಇದು ದ್ವಾರಪಾಲಕರು, ಇವರು ದ್ವಾರಪಾಲಕರು ಅಂತೇಳಿ ಎಲ್ಲ ಇದು ಕಲ್ಲಿನಿಂದಾನೇ ಮಾಡಿರ್ತಕ್ಕಂಥದ್ದು. ಮತ್ತು ನಾವು ಇವತ್ತಿನ ದಿನ ಏನು ಇಡೀ ದೇಶದಲ್ಲಿ ನಾವು ಸ್ವಚ್ಛತೆ ಬಗ್ಗೆ ಮಾತಾಡ್ತೀವಿ, ಸ್ವಚ್ಛತೆ ಬಗ್ಗೆ ಹೇಳ್ತೀವಿ ಅಂದರೆ, ಅವಾಗಿನ ಕಾಲದಲ್ಲಿ ದೇವಸ್ಥಾನ ಕಟ್ಟಿದಂಥ ಕಾಲದಲ್ಲಿ ತೆಂಗಿನಕಾಯಿ ಒಡೆಯೋದಕ್ಕೆ ಒಂದು ಇದನ್ನು ನಿರ್ಮಾಣ ಮಾಡಿದ್ದಾರೆ, ತೆಂಗಿನಕಾಯಿ ಒಡೆಯೋದಕ್ಕೆ.
ಎಷ್ಟು ಚೆನ್ನಾಗಿದೆ.
ಹಾಂ, ಈ ಇದು ಆವಾಗಿನ ಕಾಲದ ಸ್ವಚ್ಛತೆ ಬಗ್ಗೆ ತೆಂಗಿನಕಾಯಿನ ಇಲ್ಲೇ ಹೊಡಿಬೇಕು, ತೆಂಗಿನಕಾಯಿನ ಇಲ್ಲೇ ಹೊಡಿಬೇಕು, ಇಲ್ಲಿ ಬಿದ್ದಂಥ ನೀರನ್ನ ಯಾರ ಮನೆಗೆ ದೇವ್ರ ತೀರ್ಥ ಅಂತ ಎತ್ಕೊಂಡು ಹೋಗ್ತಾರೆ, ಮತ್ತೆ ಪ್ರಾಣಿ ಪಕ್ಷಿಗಳು ಕುಡಿಲಿ, ಅದು ವೇಸ್ಟ್ ಆಗಬಾರ್ದು ಅನ್ನೋ ಕಾನ್ಸೆಪ್ಟು.
ಅವಾಗ
ಒಂದು ಹನಿನೂ ನೀರಿನ ಬೆಲೆ ಏನು ಅನ್ನೋದು ಗೊತ್ತಾಗೋದಕ್ಕೆ ಪುರಾತನ ಕಾಲದಲ್ಲೇ ದೇವನ ದೇವತೆಗಳೇ ಮಾಡಿದ್ದಾರೆ.
ಹೌದು, ಈ ಕಟ್ಟಡ ನಿರ್ಮಾಣ ಆಗಿರೋದು ನರಮಾನವರಿಂದ ಅಲ್ಲ, ದೈವಮಾನವರಿಂದ.
ಅದ್ರನ್ನ ನಾವೆಲ್ಲ ಈಗ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ನೋಡಿ, ಇದೆಲ್ಲ ನೀವು ಲಿಪಿಗಳು ನೋಡಿರ್ಬೋದು. ನೋಡಿ, ಇಲ್ಲೆಲ್ಲ ನಾಗರ ಎಡೆ ಥರ ನೋಡಿ, ಇಲ್ಲಿ ಎರಡು ಕಲ್ಲನ್ನು ಸೇರಿಸಿ ನಾಗರಾವತಲ್ಲಿ ಕಟ್ಟಿದ ಕಟ್ಟಾಕದಂಗೆ, ನಾಗರಾವಲ್ಲಿ ಕಟ್ಟಾಕದಂಗೆ ಮಾಡಿದ್ದಾರೆ ಅದನ್ನು.
ಬಹಳ ಚೆನ್ನಾಗಿ ಮಾಡಿದ್ದಾರೆ ಅದು.
ಇದೆಲ್ಲ ನೀವು ಇದೆಲ್ಲ ನೋಡಿ, ಇದೆಲ್ಲ ಲಿಪಿ.
ಅಂದ್ರೆ ಎಷ್ಟು ಆ ವರ್ಷದ ಹಳೇದು ಈ ದೇವಸ್ಥಾನ?
ಇದು ನಮಗೆ ಗೊತ್ತಾದಂಗೆ ಈಗ ಮೂರು ಸಾವಿರ ಚಿಲ್ಲರೆ ವರ್ಷ ಇದೆ ಅಂತ ಹೇಳ್ತಾರೆ. ಯಾಕೆ ಅಂದರೆ ನೋಡಿ ಕೆಳಗಡೆ ನಿಮಗೆ ಗೊತ್ತಾಗ್ತೈತೆ ಆ ರೋಡ್ ಹೈಟ್ಗೆ ಎಷ್ಟಿದೆ ಇದೆ ಅಂತೇಳಿ ಊರು. ಇಲ್ಲಿ ಒಳಗಡೆ ದ್ವಾಪರಯುಗ, ತ್ರೇತಾಯುಗ, ಕಲಿಯುಗದ ಟೆಂಪಲ್ಲು ಅಂತೇಳಿ ಈ ಸ್ವಾಮಿ ಇದೆ ಅಂತೇಳಿ ಚಂಪಕಧಾಮ. ಮತ್ತು
ಅದ ಅದೇ ಉಲ್ಲೇಖ ಏನನ ಯಾವ್ದ್ರಲ್ಲನ ಸಿಕ್ಕಿದ್ಯಾ ನಿಮ್ಗೆ?
ಇದೆ ಬುಕ್ ಬುಕ್ ಇದೆ. ಆ ಬುಕ್ಕಲ್ಲಿ ಓದೋದಕ್ಕಾಗಲ್ಲ, ಸಾಂಸ್ಕ್ರಿಟ್ ಥರ ಇದೆ ಬುಕ್ಕು. ಆಮೇಲೆ ಸಾವಿರದ ಈ ಜನಮೇಜಯರಾಜ ಕಲ್ಯಾಣಿನ ಆಲ್ಟ್ರೇಷನ್ ಮಾಡಿಸಿರೋದು ಸಾವಿರದ ಆರುನೂರ ನಲ್ವತ್ತು ವರ್ಷ ಅನ್ನೋದಕ್ಕೆ ಅದಕ್ಕೂ ಸಹ ದಾಖಲಾತಿ ಇದೆ. ಇದಾದ ನಂತರ ಹಿಂಗೆ ನಾವು ಹೋದ್ರೆ ನೋಡಿ, ಅವಾಗಿನ ಕಾಲದಲ್ಲೇ ನೋಡಿ ಏನಿದೆ ಈ ಕಡೆ ಆ ಕಡೆ ಎರಡು ರೂಮ್ ಸಹ ಮಾಡಿದ್ದಾರೆ. ಈಗ ನಾವೇನು ಆಫೀಸ್ ಕಟ್ತೀವಿ, ಆಫೀಸ್ಗೆ ಒಂದು ದೇವಸ್ಥಾನ ಏನೇ ಕಟ್ಟಿದ್ರು ಒಂದು ರೂಮ್ಗಳು ಮಾಡ್ತೀವಿ. ಅವಾಗಿನ ಕಾಲದಲ್ಲಿ ದೇವಸ್ಥಾನದಲ್ಲೇ ಆಫೀಸ್ ರೂಮ್ ಮಾಡಿದೆ, ಒಂದೊಂದು ರೂಮ್ ಮಾಡಿದ್ದಾರೆ. ಇದು ಉಗ್ರಾಣ ಅಂತೇಳಿ ಇದನ್ನ ದೇವಮೂಲೆಯಲ್ಲಿ ನಾವು ಅದಕ್ಕೆ ಸ್ವಾಮಿಗಳದ್ದು ಒಂದು ಏನು ಇಡ್ತೀವಿ, ಇದಕ್ಕೆ ಒಂದು ಸ್ಟ್ರಾಂಗ್ ರೂಮ್ ಅಂತೇಳಿ ನೋಡಿ ಇದು ಇಲ್ಲಿದೆ. ಇದರಲ್ಲಿ ಎಲ್ಲ ನಾವು ವಜ್ರ ವೈಡೂರ್ಯಗಳದ್ದು ಏನಿದೆ ಸ್ವಾಮಿದು ಯಾರು ಭಕ್ತಾದಿಗಳು ಮಾಡಿಸ್ಕೊಡ್ತಾರೆ ಅದನ್ನೆಲ್ಲ ಇಲ್ಲಿ ಇಡ್ತೀವಿ. ಇದಾದ ನಂತರ ಇದು ತುಲಾಭಾರ. ಯಾರು ಮಕ್ಕಳಿಗೆ ತುಲಾಭಾರ ಮಾಡ್ತಾರೆ, ಅಕ್ಕಿ ಅನ್ನದಾಸೋಹ ಕೊಡ್ತಾರೆ ಮಗುನ ತುಲಾಭಾರ ಮಾಡಿ. ಮತ್ತು ಬೆಲ್ಲ, ಬೇಳೆ, ಅಕ್ಕಿ, ಎಷ್ಟೋ ಜನ ಚಿಲ್ಲರೆ ಕಾಸು ಸಹ ತೂಕ ಮಾಡ್ತಾರೆ ಮಕ್ಕಳನ್ನು. ಇದು ತುಲಾಭಾರ ಸೇವೆ ಅಂತೇಳಿ. ಆಮೇಲೆ ಇಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಎಲ್ಲ ಊರಲ್ಲೂ ಒಂಬತ್ತು ದಿನಕ್ಕೆ ಧನುರ್ಮ ಇದು ದಸರಾ ಪೂಜೆ ಮುಗಿಯುತ್ತೆ. ನಮ್ಮದು ಮೂರು ತಿಂಗಳು ನಡೀತೆ ದಸರಾ ಪೂಜೆ. ಇದು ನವರಾತ್ರಿ ಮಂಟಪ ಅಂತೇಳಿ, ಇದು ನವರಾತ್ರಿ ಮಂಟಪ ಅಂತೇಳಿ. ಇಲ್ಲಿ ಕಮಾನ್ ಬರುತ್ತೆ, ಇಲ್ಲೂ ಅಲ್ಲಿಗೆ ಅಲ್ಲೆಲ್ಲ ಅವಾಗೆಲ್ಲ ರೆಡಿ ಮಾಡ್ತಾರೆ, ಪ್ರಿಪೇರ್ ಮಂಟಪ. ನವರಾತ್ರಿ ದಿನ ನಲವತ್ತೆಂಟು ದೇ ಏನು ನಡೆಯುತ್ತೆ ಒಂಬತ್ತು ದಿನಕ್ಕೆ ಮೈಸೂರಲ್ಲಿ ನಡೀತಕ್ಕಂಥ, ಮೈಸೂರಲ್ಲಿ ಯಾವ ರೀತಿ ಒಂಬತ್ತು ದಿನ ನವರಾತ್ರಿ ಉತ್ಸವ ನಡೆಯುತ್ತೆ, ಅದೇ ರೀತಿ ನಾವು ಒಂಬತ್ತು ದಿನಕ್ಕೆ ಜಂಬೂ ಸವಾರಿ ಆನೆ ಮೇಲೆ ದೇವ್ರನ್ನ ತಗೊಂಡೋಗಿ ಅಲ್ಲಿ ಬನ್ನಿ ಮಂಟಪದಲ್ಲಿ ನಾವು ಬನ್ನಿ ಅಂಬು ಎಸೆದ ನಂತರ ಇಲ್ಲಿ ಮೂರು ತಿಂಗಳ ಕಾಲ ದಿನಕ್ಕೊಬ್ಬೊಬ್ರದ್ದು, ಇವಾಗ ಒಬ್ರದ್ದು ಯಾರ್ದೋ ಒಬ್ರು ನಿಮ್ದು ಇರ್ತೈತೆ ಅನ್ಕೊಳ್ಳಿ, ನಿಮ್ಗೆ ಲೆಟ್ರ್ ಹಾಕಿದ್ರೆ ನೀವು ಬರಬೇಕು, ಪೂಜೆ ಮಾಡಿಸ್ಕೊಂಡು ಹೋಗ್ತೀರಾ. ಅವತ್ತು ನೀವು ಬರೋಕ್ಕಾಗಿಲ್ಲ ಅಂದ್ರೆ ದುಡ್ಡು ಕಟ್ತೀರಾ, ನಿಮ್ಮ ಹೆಸರಲ್ಲಿ ಅವತ್ತಿನ ಅಲಂಕಾರ ದಿನಕ್ಕೆ ಮೂರು ತಿಂಗಳು ನಲವತ್ತೊಂಬತ್ತು ದಿನನೂ ಒಂದೊಂದು ಅಲಂಕಾರ ಒಂದೊಂದು ಅಲಂಕಾರ ಒಬ್ಬೊಬ್ರದ್ದು ಇರುತ್ತೆ. ನಲವತ್ತೊಂಬತ್ತು ದಿನ ನವರಾತ್ರಿ ಉತ್ಸವ ನಡೆಯುತ್ತೆ. ಇದಾದ ನಂತರ ನೌಕರ ಪೂಜೆ ಅಂತೇಳಿ ಲಾಸ್ಟಲ್ಲಿ ಎಲ್ಲ ದೇವರುಗಳನ್ನ ಇಟ್ಟು ಹೊರಗಡೆ ವಿಜೃಂಭಣೆಯ ಕಾರ್ಯಕ್ರಮ ಮಾಡ್ತೀವಿ. ಇದು ದೇವಾಲಯದ ಒಂದು ಪ್ರಾಣಾಂಗಣ. ಇದಿರ್ತಕ್ಕಂಥ ಮೂಲ ಉತ್ಸವ ಮೂರ್ತಿ ಏನಿವತ್ತು ಈ ಉತ್ಸವ ಮೂರ್ತಿ ಇದೆ, ಈ ಉತ್ಸವ ಮೂರ್ತಿಯನ್ನು ನಾವ್ಯಾರು ಮಾಡಿರೋದಲ್ಲ, ನಮ್ಮ ಯುಗ ಮುಗೀತು, ನೀವು ಇಟ್ಕೊಂಡು ಪೂಜೆ ಮಾಡಿ ಅಂಥೇಳಿ
ಇಲ್ಲಿ ಇರುವ ಆ ಉತ್ಸವ ಮೂರ್ತಿ ಯಾವುದೇ ನರಮಾನವರಿಂದ ಮಾಡಿರುವುದಂತೂ ಅಲ್ಲ. ಸಾಕ್ಷಾತ್ ಆ ಭಗವಂತ ಪರಂಧಾಮ ಆ ಭಕ್ತನಿಗೆ ಮೆಚ್ಚಿ ಕರುಣಿಸಿದ್ದಾರೆ. ಈ ಉತ್ಸವ ಮೂರ್ತಿಗೆ ಒಂದು ಇತಿಹಾಸವಿದೆ.
ನೀವು ಇಟ್ಕೊಂಡು ಪೂಜೆ ಮಾಡ್ತಕ್ಕದ್ದು ಅಂಥೇಳಿ ಅವಾಗ ದೇವಾನ್ ದೇವತೆಗಳಿಗೆ ಕೊಟ್ಟಿರೋದು ಅಂತೇಳಿ ಅವತ್ತಿನ ಕಾಲದಿಂದ ಪದ್ಧತಿ ಇದೆ. ಯಾರು ಇದು ನರಮಾನವರು ಮಾಡಿರ್ತಕ್ಕಂಥದ್ದಲ್ಲ, ಇದು ದೈವಮಾನವರು ಮಾಡಿರೋದು. ನಮ್ಮ ಯುಗ ಮುಗೀತು, ನೀವು ಇಟ್ಕೊಂಡು ಪೂಜೆ ಮಾಡಿ ಅಂತೇಳಿ ಇದನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇದನ್ನೇ ನಾವು ಉತ್ಸವಕ್ಕೆ ಉಪಯೋಗಿಸೋದು. ಏನು ಈ ಉತ್ಸವ ಮೂರ್ತಿ ಇದೆ, ನೀವು ಈ ಉತ್ಸವ ಮೂರ್ತಿನ ನೋಡಿದ್ರೆ ಗೊತ್ತಾಗ್ಬೋದು, ಇದು ಯಾರು ನರಮಾನವರು ಮಾಡಿರ್ತಕ್ಕಂಥದ್ದಲ್ಲ, ಇದು ದೈವಮಾನವರು ಮಾಡಿರ್ತಕ್ಕಂಥದ್ದು. ಅವರು ನಮ್ಮ ಯುಗ ಮುಗೀತು, ನೀವು ಇಟ್ಕೊಂಡು ಪೂಜೆ ಮಾಡಿ ಕೊಟ್ ಅಂತ ಹೇಳಿ ಕೊಟ್ಟಿರ್ತಕ್ಕಂಥ ಮೂರ್ತಿ ಇದು. ಶ್ರೀದೇವಿ ಭೂದೇವಿ ಸಮೇತ ನೀವು ಹಸ್ತ ಹಸ್ತವನ್ನು ನೋಡ್ಬೋದು. ಶ್ರೀ champakadhama ಸ್ವಾಮಿ ಹಸ್ತ, ನೀವೇನು ಕೇಳ್ಕೊಳ್ತೀರೋ ಅದನ್ನು ಕೊಡ್ತಕ್ಕಂಥ ಅಭಯ ಹಸ್ತ. ತಿರುಪತಿಯಲ್ಲಿರ್ತಕ್ಕಂಥ ವೆಂಕಟರಮಣ ಸ್ವಾಮಿ ಅವರು ನೀವು ಏನು ಕೊಡ್ತೀರಾ ಅಂತ ನಮ್ಮನ್ನು ಕೇಳ್ತಕ್ಕಂಥ ಹಸ್ತ. ಇವರು ನೀವು ಏನು ಅನ್ಕೊಂತೀರೋ ನಾನು ಕೊಟ್ಟೇ ಕೊಡ್ತೀನಿ ಅಂತ ಹೇಳ್ತಕ್ಕಂಥ ಹಸ್ತ ಇದು. ಈ ಉತ್ಸವ ಮೂರ್ತಿನೇ ನಾವು ಪ್ರತಿಯೊಂದು ಪೂಜೆಯಲ್ಲಿ, ಜಾತ್ರೆಯಲ್ಲಿ, ಹಬ್ಬದಲ್ಲಿ, ಬ್ರಹ್ಮರಥೋತ್ಸವಕ್ಕೂ ಸಹ ಇದೇ ಉತ್ಸವ ಮೂರ್ತಿನ ಮಾಡ್ತೀವಿ. ಇದೇ ಉತ್ಸವ ಮೂರ್ತಿಯಲ್ಲಿ ಸುಮಾರು ಒಂದು ಲಕ್ಷಾಂತರ ಬಾಳೆಹಣ್ಣಲ್ಲಿ ಏಟು ಬಿದ್ದರೂ ಸಹ ವಿಗ್ರಹ, ಪುರಾತನ ಕಾಲದ ವಿಗ್ರಹ ಏನು ಸಹ ಒಂದು ಕಿಂಚತ್ತು ಒಂದು ಅದು ಒಂದು ಇದಾಗದಂತೆ ಇವತ್ತಿನವರೆಗೂ ಅದೇ ರೀತಿ ನಡ್ಕೊಂಬಂದಿದೆ. ಇದೆಲ್ಲ ಈ ಮಂಟಪದಲ್ಲಿ ದಿನ ವಿಶೇಷ ಕಾರ್ಯಕ್ರಮಗಳು ನಡೀತಾ ಇರುತ್ತೆ.
ನೀನು ಬೆಳಗ್ಗೆ ಎದ್ದ ತಕ್ಷಣ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ದರ್ಶನ ಮಾಡಿ ಬಾ ಅನ್ನೋ ಹಾಗೆ ಒಂದು ಪ್ರೇರಣೆ ಆಗುತ್ತೆ. ಅದಾದ ತದನಂತರ ಆ ಕಾಲದಲ್ಲೂ ಕೂಡ ನನಗೆ ಅಲ್ಲಿ ಇಲ್ಲಿಂದ ಸುಬ್ರಹ್ಮಣ್ಯಗೆ ಹೋಗೋಕ್ಕೂ ಕೂಡ ಬಸ್ ಚಾರ್ಜ್ ಇರ್ತಾ ಇರಲಿಲ್ಲ. ಆ ಸಮ್ ಗ್ರಾಮಸ್ಥರ ಮುಖಾಂತರವಾಗಿ ಹಣಕಾಸು ಕೇವಲ ನೂರೈವತ್ತರಿಂದ ಇನ್ನೂರು ರೂಪಾಯಿ ಹಣಕಾಸನ್ನು ಪಡೆದು ಸು ಸುಬ್ರಹ್ಮಣ್ಯ ಸನ್ನಿಧಿಗೆ ಹೋಗುತ್ತೇನೆ. ಅಲ್ಲಿ ಹೋಗಿ ಸ್ನಾನವನ್ನು ಮಾಡಿ ಅಲ್ಲಿ ವಿಶೇಷ ದರ್ಶನ ಮಾಡಿಕೊಂಡು ಬರ್ತೀನಿ. ನನ್ನ ಸ್ನೇಹಿತರು ಇಲ್ಲಿ ನೌಕರದಾರೊಬ್ಬರು ಇದ್ದರು, ಅವ್ರ ಮುಖಾಂತರ ಬ ಹೋಗಿದ್ವಿ. ತದನಂತರ ಅವ್ರನ್ನ ಬನ್ನೇರುಘಟ್ಟಕ್ಕೆ ಕಳಿಸಿ ನಾನು ನಮ್ಮ ಸ್ವಂತ ಊರಾದಂಥ ಅರಕೆರೆ, ಅರಸೀಕೆರೆ ತಾಲೂಕು ಅರಕೆರೆ ಗ್ರಾಮಕ್ಕೆ ಹೋದಾಗ ನಮ್ಮ ತಾಯಿಗೆ ಅನಾರೋಗ್ಯ ನರಳ್ತಾ ಇದ್ರು. ಅಲ್ಲಿಗೆ ಅವ್ರಿಗೆ ಪ್ರಸಾದ ಎಲ್ಲ ಕೊಟ್ಟು ಪ್ರಾರ್ಥನೆ ಮಾಡಿಕೊಂಡು ಪುನಃ ಬನ್ನೇರುಘಟ್ಟಕ್ಕೆ ಬಂದೆ. ಬನ್ನೇರುಘಟ್ಟಕ್ಕೆ ಬಂದಾಗ ಇನ್ನೂ ಏನು ಜೀವನದಲ್ಲಿ ಅಭಿವೃದ್ಧಿ ಆಗಿಲ್ಲ, ನಂದು ಇಷ್ಟೇನಾ ಅಂತ ನೊಂದ್ಕೊಂಡಾಗ
ಅಭಿವೃದ್ಧಿಯಾಗದ ಈ ಪಕ್ಷದಲ್ಲಿ ನನ್ನ ಬಾಳು ಇಷ್ಟೇ ಅಂತ ಯೋಚನೆ ಮಾಡ್ತಾ ಇದ್ದಾಗ ಅವರಿಗೆ ನಡೆದದ್ದಾದರೂ ಏನು? ಇಲ್ಲಿ ಇದೆಯಾ ಚರ್ಮವ್ಯಾಧಿಯನ್ನು ವಾಸಿ ಮಾಡ್ತಕ್ಕಂಥ ಸುವರ್ಣಮಯ ಕೊಳ. ಈ ದೇವಸ್ಥಾನದ ಕೆಳಭಾಗದಲ್ಲಿ ದ್ವಾಪರಯುಗದ ದೇವಸ್ಥಾನ, ಅದರ ಕೆಳಭಾಗದಲ್ಲಿ ತ್ರೇತಾಯುಗದ ದೇವಸ್ಥಾನ ನೆಲೆಸಿದೆಯಾ. ಈಗಲೂ ಮಧ್ಯರಾತ್ರಿಯ ವೇಳೆಯಲ್ಲಿ ವಿಸ್ಮಯಕಾರಿ ರೀತಿಯಲ್ಲಿ ದ್ವಾಪರಯುಗದ ದೇವಸ್ಥಾನದಿಂದ ವೇದ ಪಠಣ ಕೇಳಿಸುತ್ತಾ ನೋಡೋಣ ಮುಂದಿನ ವಿಡಿಯೋದಲ್ಲಿ.